ನಮಸ್ಕಾರ ಎಲ್ಲ ದೇವರುಗಳಿಗೆ. ಈ ದಿನ ನಮ್ಮ Shabari janaseva trust ವತಿಯಿಂದ ನಿರ್ಗತಿಯರ ಸೇವೆ ನಿರಂತರ.
10 से 5,000।
ಇದು ನಮ್ಮ Shabari janaseva trust 32ನೆಯ ಆಶ್ರಮ. ಇದು ನಮ್ಮ ಚಿಂತಾಮಣಿ ನಗರದಲ್ಲೇ ಇರುವಂತಹ ಆಶ್ರಮ ಇದು. ನೋಡಿ, ಎಲ್ಲ ಮಕ್ಕಳೇ ಇರೋದು ಪಾಪ. ಒಬ್ಬರು ನಮ್ಮ ಸೇವೆ
वो तो
ನಿರ್ಗತಿಯರ ಸೇವೆ ನಿರಂತರ ನಮ್ಮ Shabari janaseva trust ವತಿಯಿಂದ.
यहाँ पर दाम।
ಎಲ್ಲ ಪಾಪ ಅವ್ರು ನೋಡೋರೆಲ್ಲ ಏನಿರಲ್ಲ, ಎಲ್ಲ ಗುಂಡುಗಳೇ ಹೊಡೆದಾಕಲ್ಲ ಇವ್ರಿಗೆ. ಅವ್ರು ನೋಡಿದ್ರೆ ಮೊದಲೆಲ್ಲ ಕಾಸು ಕೊಟ್ಟು ಮಾಡಿಸ್ತಾ ಇದ್ರಂತೆ ಪಾಪ. ಇಲ್ಲಿ ಏನು ಮಾಡ್ತಾರೆ, ನಮ್ಮ ಸರ್ವಿಸ್ ಉಚಿತ ಅಲ್ವಾ? ನಿರಂತರ ಸೇವೆಯಲ್ಲಿ ನಮ್ಮ Shabari janaseva trust ನಿರ್ಗತಿಯರ ಸೇವೆ, ಅನಾಥರ ಸೇವೆ, ಸರ್ಕಾರಿ ಮಕ್ಕಳ ಉಚಿತವಾಗಿ ನೋಟ್ಬುಕ್ ವಿತರಣೆಯ ಸೇವೆ, ರಕ್ತದಾನ ಶಿಬಿರ ಕಾರ್ಯಕ್ರಮಗಳು, ನಮ್ಮ ವೀರ ಯೋಧರಿಗೆ ಸನ್ಮಾನ ಕಾರ್ಯಕ್ರಮಗಳು, ಬೀದಿಯಲ್ಲಿರುವಂಥ ನಿರ್ಗತಿಯ ದೇವರುಗಳಿಗೆ ಊಟದ ವ್ಯವಸ್ಥೆ, ಅದೇ ಥರ ಆಶ್ರಮಗಳಲ್ಲಿರುವ ಮುದುಕರಿಗೆ, ಅನಾಥರಿಗೆ, ನಿರ್ಗತಿಯರಿಗೆ, ಬುದ್ಧಿಮಾಂದ್ಯ ಮಕ್ಕಳಿಗೆ, ನಿಮ್ಮೆಲ್ಲರ ಆಶೀರ್ವಾದದಿಂದ ನಿರಂತರ ಸೇವೆಯಲ್ಲಿ ನಮ್ಮ Shabari janaseva trust. Maximum ಅಂದರೆ ಇದು ಇಲ್ಲಿ ಒಂದು 45 ಜನ 50 ಜನ ಇದ್ದಾರೆ. 50 ಜನ ಕಟ್ಟಿಂಗು ಎಲ್ಲ ಗುಂಡುಗಳು ಹೊಡೆದು ಉಚಿತವಾಗಿ ಮಾಡೋಣ ಸ್ನೇಹಿತರೆ. ಒಳಿತು ಮಾಡು ಮನುಜ, ಇರೋದು 3 ದಿವಸ. ಇದ್ದಷ್ಟು ದಿನ ಒಳ್ಳೆ ಮಾಡೋಣ, ಒಳ್ಳೆಯವರಾಗಿರೋಣ. ಏನು ಶಾಶ್ವತ ಇಲ್ಲ ನಮ್ಮ ಜೀವನ, ನಮ್ಮ ಈ ಜನ್ಮಕ್ಕೆ. ಒಳ್ಳೇದು ಮಾಡೋದು ಒಳ್ಳೆಯವರಾಗಿರ್ಬೇಕಷ್ಟೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಆಶ್ರಮಗಳಲ್ಲಿ ಮಾಡುತ್ತಾ ನಮ್ಮೆಲ್ಲರ ಆಶೀರ್ವಾದ ಸದಾ ಹೀಗೆ ಇರಲಿ. ಮುಂದಿನ ಆಶ್ರಮದಲ್ಲಿ ಸಿಗೋಣ ಸ್ನೇಹಿತರೆ. ಜೈ ಹಿಂದ್.